ಹಾಂ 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 ಈ ಯಾವತ್ತು ಆಗಿದ್ದದು?
ಅದು ಆಗಿದ್ದು ಗುರುವಾರ ನೈಟ್. ಅದು ಒಂದು ಏಳುವರೆ ಎಂಟು ಗಂಟೆ ಅವ್ರ ಮನೆ ಫಂಕ್ಷನ್ ಇತ್ತು.
ಹಾಂ, ಯಾರ ಮನೇಲಿ? ಆ ಹೆಣ್ಮಕ್ಳ ಮನೇಲಿ?
ಹಾಂ, ಹೆಣ್ಮಕ್ಳು ಮನೆ ಅಂದರೆ ಅವರು ನಮ್ಮ ಬೆಟ್ಟದಪುರ ಅವರು, ಅವ್ರು ಪಿರಿಯಾಪಟ್ಟಣದಲ್ಲಿ ಬಾಡಿಗೆ ಹೋಗಿದ್ರು.
ಹಾಂ.
ಬಾಡಿಗೆ ಹೋಗಿದ್ರೆ ಏನಂದರೆ ಅದು ಒಂದು ದಿವಸ ಅವರು ಮನೆಗೆ ಹೋಗಿ ಹೋಗಿ ಐಟಮ್ ಮಡಗ್ಬಿಟ್ಟು ಎರಡನೇ ದಿವಸಕ್ಕೆ ಬಾಡಿಗೆ ಬಾಡಿಗೆ ಹೋಗಿರೋದು ಅವರು.
ಹ್ಞೂ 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 ಅಂದರೆ ರೀಸೆಂಟಾಗಿ ಆಗಲೇ ಹೋಗಿದ್ರಾ ಅವರು ಬಾಡಿಗೆಗೆ?
ಹಾಂ, ರೀಸೆಂಟಾಗಿ ಎರಡು ಅವರು ಆಲ್ರೆಡಿ ಒಂದು ಐದಾರು ತಿಂಗಳಿಂದ ಬೇರೆ ಜಾಗ ಇದ್ದರು ಅವರು.
ಹ್ಞೂ.
ಸರಿಯಾ, ಬೇರೆ ಜಾಗ ಪಿರಿಯಾಪಟ್ಟಣದಲ್ಲಿ ಇದ್ದರು, ಎಲ್ಲ ಬೇರೆ ಜಾಗ ಇದ್ದರು ಬೇರೆ ಮನೇಲಿ.
ಹ್ಞೂ.
ಆ ಮನೇಲಿ ಎಲ್ಲ ಇದು ಮನೆಯವರು ಖಾಲಿ ಮಾಡಿ ಅಂತ ಹೇಳಿದ್ದಕ್ಕೆ ಇದು ಹೊಸ ಮನೆಗೆ ಅಂತ ಹೋಗಿರೋದು ಅಷ್ಟೇ.
ಇವಾಗ ಹೊಸ ಮನೆಯಲ್ಲಿ ಈ ಈ ಥರ ಆಗಿರೋದಾ ಹಾಗಾದರೆ?
ಹಾಂ ಹಾಂ, ಹೊಸ ಮನೇಲಿ ಈ ಥರ ಆಗಿರೋದು.
ಅಂದರೆ ಮುಂಚೆ ಇದ್ರ ಬಗ್ಗೆ ಏನು ಚೆಕ್ ಮಾಡಿರೋದು ಅಥವಾ ಈ ಥರದ್ದು ಏನು ಮಾಡಿರಲಿಲ್ವಾ ಹೇಗೆ?
ಇಲ್ಲ ಇಲ್ಲ, ಏನು ಮಾಡಿದ್ದಿಲ್ಲ.
ಹ್ಞೂ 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 ಅಂದರೆ ಎಷ್ಟು ದಿನ ಹೇಗೆ, ಒಂದು ದಿವಸ ಎರಡು ದಿವಸ ಆಗಿತ್ತಾ ಹೋಗಿ?
ಹೋಗಿ ಒಂದು ದಿವಸನೇ ಆಗಿರೋದು. ಈ ಒಂದು ದಿವಸ ಬಾಡಿಗೆ ಬಾಡಿಗೆ ತೊಗೊಂಡು ಆಯಿತು, ತೊಗೊಂಡೋಗಿದ್ಮೇಲೆ ಒಂದು ದಿವಸ ಐಟಮ್ ಇಡಕ್ಕೆ ಹೋದರು.
ಹ್ಞೂ.
ಐಟಮ್ ಎಲ್ಲ ಇಟ್ಟಿದ್ರು. ಎರಡನೇ ದಿವಸ ಮನೆಗೆ ಹೋಗಿ ನಾವು ಇದು ನಮ್ಮ ಹಬ್ಬ ಮಾಡ್ತಾರೆ ಇಲ್ಲಿ.
ಹ್ಞೂ.
ಹಬ್ಬ ಮಾಡೋಕ್ಕಂತಾನೆ ಮನೆಗೆ ಆವತ್ತೇ ಹೋಗ್ಬಿಡೋದು ಅಂತ ಗುರುವಾರ ದಿವಸ ಹಬ್ಬ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ.
ಮನೆ ಹಬ್ಬ ಅಂತ ಐತೆ, ಅದು ಮನೆ ಹಬ್ಬ ಮಾಡಕ್ಕೆ ಹೋಗಿದ್ದು.
ಹ್ಞೂ.
ಒಳ್ಳೆ ದಿವಸ ನಮ್ಗೆ ಗುರುವಾರ ಅಂತ ಹೋಗ್ಬಿಟ್ಟಾರೆ. ನಮ್ಗೆ ಕರೆದಿದ್ದಿಲ್ಲ, ನಮ್ಗೆ ಅವ್ರಿಗೆ ಸ್ವಲ್ಪ ಮಾತೈತಿಲ್ಲ.
ಹ್ಞೂ ಹ್ಞೂ ನೀವು ಚಿಕ್ಕಪ್ಪ ಆಗಬೇಕಾ ಅವ್ರಿಗೆ?
ಹಾಂ, ಚಿಕ್ಕಪ್ಪ.
ಹಾಂ ಹಾಂ ಹಾಂ.
ನಮ್ಗೆ ಅವ್ರಿಗೆ ಮಾತಿಲ್ಲ.
ಹ್ಞೂ.
ಆಮೇಲೆ ಅಲ್ಲಿ ಹೋಗಿ ಈ ಥರ ಆಗಿರೋದು.
ಹ್ಞೂ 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 ಇದು ಹೇಗೆ ಗೊತ್ತಾಗಿದ್ದು ಈ ಥರ ಆಗಿದೆ ಅಂತ?
ಆ ಗ್ಯಾ ಇದು ಹತ್ತು ಗಂಟೆ ಮೇಲೆ ನಮ್ಗೆ ಯಾರೋ ಬೇರೆಯವ್ರು ಫೋನ್ ಮಾಡಿ ಹೇಳಿದರು ಈ ಥರ ಆಗದೆ ಅಂತ.
ಹಾಂ.
ಒಂದು ಒಂಬತ್ತುವರೆ ಆಗಿತ್ತು, ಫೋನ್ ಮಾಡಿ ಅವ್ರು ಹೇಳಿದ್ದು ನಮ್ಗೆ ಬೇರೆಯವರು.
ರಾತ್ರಿ ಸಮಯ?
ರಾತ್ರಿ ಸಮಯ.
ಹಾಂ ಹಾಂ ಹಾಂ.
ಇವರು ಸ್ಥಾನಕ್ಕೆ ಹೋಗಿರೋದು ಒಂದು ಎಂಟು ಗಂಟೆ ಎಂಟೂವರೆಗೆ ಹೋಗಿರೋದು.
ಹ್ಞೂ.
ಆಮೇಲೆ ಆ ಗೀಸರ್ದು ಇನ್ನೂ ಒಂದು ಏನಂದರೆ ಅದು ನಾಲ್ಕು ವರ್ಷ ಆಗಿತ್ತಂತೆ ಅದು ಫಿಟ್ಟಿಂಗ್ ಮಾಡಿ, ಅದು ಯೂಸ್ ಮಾಡಿಲ್ಲ, ಯಾರೂ ಆನ್ ಮಾಡಿಲ್ಲ ಅಂತೆ.
ಹ್ಞೂ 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 ಈ ಮುಂಚೆ ಯಾರಾದರೂ ಬಾಡಿಗೆ ಇದ್ರಾ ಆ ಮನೆಯಲ್ಲಿ ಹಾಗಾದರೆ?
ಅಮ್ಮ ಅದು ಹ್ಞೂ, ಮುಂಚೆ ಬಾಡಿಗೆ ಮನೆಗೆ ಇದ್ದರು.
ಅಲ್ಲ ಅಲ್ಲ, ಈಗ ಇವರು ಏನು ಹೊಸ ಮನೆಗೆ ಶಿಫ್ಟ್ ಆಗಿದ್ರಲ್ಲ, ಈ ಮನೆಯಲ್ಲಿ ಯಾರಾದರೂ ಮುಂಚೆ ಬಾಡಿಗೆ ಇದ್ರಾ?
ಇಲ್ಲ ಇಲ್ಲ, ಅವನು ಸತ್ತೋದ್ಮೇಲೆ ಅವರು ಮನೆ ಓನರು
ಹ್ಞೂ.
ಈ ಮನೆಯಲ್ಲಿ ಮನೆ ಓನರ್ ಸತ್ತೋದ್ಮೇಲೆ ಗೀಸರ್ ಗೀಸರ್ ಎಲ್ಲ ಅಲ್ಲೇ ಅವರೇ ಹಾಕಿರೋದು ಅದು.
ಹ್ಞೂ.
ಮನೆ ಓನರು ಮನೆ ಓನರ್ ತೀರೋದ್ಮೇಲೆ ಅವ್ರ ಮಿಸ್ಸಸ್ಸು ಹಾಸನಕ್ಕೆ ಬೀಗ ಹಾಕೊಂಡು ಹೋಗ್ಬಿಟ್ರು ಬೇರೆಯವ್ರಿಗೆ ಸೇಲ್ ಮಾಡಿ.
ಹ್ಞೂ.
ಆಮೇಲೆ ನಮ್ಮ ಜಾತಿ ರೂಲ್ಸ್ ಏನಾಯ್ತು ಅಂದರೆ ನಾಲ್ಕು ನಾಲ್ಕು ತಿಂಗಳು ಇಲ್ಲ ನಲ್ವತ್ತು ದಿವಸ ಆದಮೇಲೆ ಮನೆ ಸೇಲ್ ಮಾಡ್ಬಿಟ್ಟು
ಹ್ಞೂ. ಹ್ಞೂ.
ಅವ್ರು ಹೋಗ್ಬಿಟ್ರು.
ಹ್ಞೂ.
ಅವ್ರು ತೊಗೊಂಡಿರೋರು ಏನು ಮಾಡ್ಕೊಂಡ್ರು ಗೊತ್ತಿಲ್ಲ, ಗೀಸರು ಹೋಲ್ಡ್ ಆಗಿಬಿಟ್ಟಿತ್ತು ಏನೋ.
ಹ್ಞೂ.
ಆ ಥರ ಆಗಿ ಪ್ರಾಬ್ಲಮ್ ಆಗಿದೆ ಅಂತ.
ಅದೇನೋ ಅವ್ರು ಚೆಕ್ ಮಾಡಿಲ್ಲ, ಏನು ಮಾಡಿಲ್ಲ, ಹಾಗೆ ಕೊಟ್ಬಿಟ್ಟಿದ್ದಾರೆ, ಇವರು ಹಾಗೆ ಹೋಗ್ಬಿಟ್ಟಿದ್ದಾರೆ.
ಹಾಂ ಹಾಂ, ಇವ್ರು ಅವ್ರು ಅವ್ರು ಚೆಕ್ ಮಾಡಿಲ್ಲ ಒಂದು. ಇವ್ರು ಹೋದ್ರಲ್ಲ, ಇವರು ಹೊಸ್ದು ಇವ್ರದ್ದು ಅಂತ ಹಾಕ್ಕೊಂಡಿಲ್ಲ, ಆವತ್ತೇ ಹೋಗಿರೋದು ಇವರು.
ಹ್ಞೂ ಹ್ಞೂ.
ಆಮೇಲೆ ಈ ಥರ ಆಯಿತು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ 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 ಯಾರು ನೋಡಿದ್ದು ಫಸ್ಟಿಗೆ ಮಕ್ಕಳು ಇನ್ನೂ ಹೊರಗಡೆ ಬಂದಿಲ್ಲ, ಸ್ನಾನಕ್ಕೆ ಹೋದವರು ಅಂತ?
ಇದು ಅವ್ರ ತಾಯಿ.
ಅವ್ರ ತಾಯಿ ನೋಡಿದ್ದು ಫಸ್ಟು?
ಅವ್ರ ತ ಅವ್ರ ತಾಯಿ ನೋಡಿರೋದು.
ಹಾಂ ಹಾಂ ಹ್ಞೂ
ಬಂದಿಲ್ವಲ್ಲ ಅಂತ ಕೂಗಿ ಅವರ ತಾಯಿ ಆಮೇಲೆ ನಮ್ಮ ಬ್ರದರ್ ಎಲ್ಲ ಬಂದು ಬಾಗಿಲೆಲ್ಲ ತೆಗ್ದು ಮುರ್ದು ಹೋಗಿರೋದು.
ಹ್ಞೂ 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 ನೋಡಿದಾಗಲೇ ಪ್ರಾಣ ಹೋಗಿತ್ತಾ ಅಥವಾ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂಥ
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಆಲ್ರೆಡಿ ಅಲ್ಲೇ ಹೋಗ್ಬಿಟ್ಟಿದ್ದು. ಒಬ್ಬರು ಸ್ನಾನ ಮಾಡೋಕ್ಕೆ ಬಟ್ಟೆ ಎಲ್ಲ ಚೇಂಜ್ ಮಾಡಿದರು.
ಹಾಂ.
ಬಟ್ಟೆ ಚೇಂಜ್ ಮಾಡಿ ಬಟ್ಟೆನೇ ಇಲ್ಲ ಅವರು ಒಬ್ಬರು ಮಗಳ ಮೇಲೆ ಹಾಗೆ ಬಿದ್ದೋಗ್ಬಿಟ್ಟಿದ್ರು.
ಹ್ಞೂ
ಇನ್ನೊಬ್ಳು ಹಾಗೆ ಬಟ್ಟೆ ಏನು ಇನ್ನೂ ಟಚ್ಚೇ ಮಾಡಿದ್ದಿಲ್ಲ, ಅವಳು ಹಾಗೆ ಕೂತ್ ಆಗ್ಬಿಟ್ಟಿತ್ತು ಎಲ್ಲನೂ.
ಹ್ಞೂ ಹ್ಞೂ ಅಂದರೆ ಈ ಬಾಗಿಲನ್ನ ಹಾಕೊಂಡ ತಕ್ಷಣವೇ ಅದು ಆ ಥರ ಸಮಸ್ಯೆ ಎದುರಾಗಿದೆ ಹಾಗಾದರೆ?
ಹಾಂ, ಆಮೇಲೆ ಇದು ಬ ಇದ್ರ ರೂಮಲ್ಲಿ ಒಂದು ಸ್ವಲ್ಪ ಗಾಡಿ ಹೋ ಗಾಳಿ ಹೋಗೋಕ್ಕೆ ಗಾಳಿ ಬರೋಕ್ಕೆ ಒಂದು ಪಾಯಿಂಟು ಜಾಗ ಇಲ್ಲ ಅಲ್ಲಿ. ನಾನು ಹೋಗಿ ನೋಡಿದೆ,
ಹ್ಞೂ ಹ್ಞೂ
ಒಂದು ಪಾಯಿಂಟು ಜೆ ಜಾಗ ಎಲ್ಲೂ ಇಲ್ಲ.
ಹ್ಞೂ
ಒಂದು ಎರಡನೇದು ಏನಂದರೆ, ಬಾಗಿಲು ತೆಗಿಯೋಕ್ಕೆ ಮುರ್ಕೊಂಡು ಹೋದ್ರಲ್ಲ, ಅವರು ತಾಯಿನೂ ಬಿದ್ದೋದ್ರಂತೆ ಐದು ನಿಮಿಷ ಅಲ್ಲಿ.
ಹ್ಞೂ
ಆ ಇದಕ್ಕೆ ಸ್ಮೆಲ್ಗೆ ಎಂಥದೋ ಒಂಥರ
ಹ್ಞೂ ಹ್ಞೂ ಅಷ್ಟು ಬ್ಲಾಕ್ ಅಷ್ಟು ಬ್ಲಾಕ್ ಆಗಿ ಹೋಗ್ಬಿಟ್ಟಿತ್ತು ಹಾಗಾದರೆ ಅದು?
ಹಾಂ, ಎಂಥದೋ ಒಂಥರ ಸ್ಮೆಲ್ ಬತ್ತಂತೆ ಫಟ್ ಅಂತ.
ಹ್ಞೂ
ಈ ಒಂಥರ ಅವ್ರಿಗೇನೋ ತಲೆ ತಿರ್ಗಂಗಾಗಿ ಕೆಳಗಡೆ ಬಿದ್ದು ಪುನಃ ಎದ್ದಿರೋದು ಅವರು ಎರಡು ನಿಮಿಷ ಮೂರು ನಿಮಿಷ ಬಿಟ್ಟು.
ಹ್ಞೂ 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 ಹ್ಞೂ
ಇದಾಗಿರೋದು ಎಷ್ಟೊತ್ತಂದರೆ ಸಡನ್ ಆಗಿಲ್ಲ ಸರ್ ಇದು.
ಹ್ಞೂ
ಇವರು ಎಂಟು ಕಾಲು ಏಳುವರೆ ಎಂಟು ಗಂಟೆಗೆ ಸ್ನಾನಕ್ಕೆ ಹೋದ್ರಾ, ಆವಾಗಲೇ ಅವ್ರಿಗೆ ಉಸಿರಾಟಕ್ಕೆ ತೊಂದರೆ ಆಗಿ ಅವ್ರಿಗೆ ಅಲ್ಲೇ ಜೀವ ಹೋಯಿತು.
ಹ್ಞೂ ಹ್ಞೂ
ಸರಿಯಾ? ಇವ್ರು ನೋಡಿರೋದು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಒಳಗಡೆ ನೋಡಿರೋದು ಇವರು. ಮಕ್ಳು ಎಲ್ಲೋದ್ರು ಇನ್ನೂ ಬಂದಿಲ್ವಲ್ಲ ಅಂತ.
ಓಕೆ.
ಹ್ಞೂ, ಮುಕ್ಕಾಲು ಗಂಟೆ ಟೈಮ್ ಆಗದೆ.
ಹ್ಞೂ ಹ್ಞೂ ಒಂದು ಮುಕ್ಕಾಲು ಗಂಟೆ ಒಳಗಡೆನೇ ಇದ್ದಾರೆ ಅವ್ರು ಹಾಗಾದರೆ?
ಹಾಂ, ಒಳಗಡೆನೆ ಅವರ, ಹೊರಗಡೆ ಏನಿಲ್ಲ.
ಹ್ಞೂ ಹ್ಞೂ ಇದು ಸ್ನಾನ ಹ್ಞೂ
ಏಳುವರೆಗೂ ಏಳುವರೆಗೂ ಏಳು ನಲ್ವತ್ತಕ್ಕೆ ಹೋಗಿರೋದು ಇವರು ಸ್ಥಾನಕ್ಕೆ.
ಓಕೆ.
ಜನ ಎಲ್ಲ ಅಲ್ಲಿ ಕೂತಿದ್ರು ಊಟ ಮಾಡೋಕ್ಕೆ. ಮೂವತ್ತು ಜನ ಊಟ ಮಾಡೋರೆ.
ಹಾಂ ಹಾಂ ಅಂದರೆ ಫಂಕ್ಷನ್ ಇತ್ತು, ಎಲ್ಲರೂ ಮನೆಗೆ ಬಂದಿದ್ರು ಆ ಸಂದರ್ಭದಲ್ಲಿ ಹಾಗಾದರೆ?
ಹಾಂ, ಎಲ್ಲರೂ ಬಂದು ಹಾಂ ಎಲ್ಲರೂ ಬಂದಿದ್ದರು ಫಂಕ್ಷನ್ಗೆ, ಎಲ್ಲರೂ ಬಂದಿದ್ದರು.
ಹ್ಞೂ
ಹಾಸನದವರೆಲ್ಲ ಬಂದಿದ್ದರು ಅವ್ರ ಕಡೆಯವರು.
ಹ್ಞೂ
ನಮ್ಮ ಕಡೆ ಯಾರು ಹೋಗಿದ್ದಿಲ್ಲ, ಅವ್ರ ಕಡೆ ಇದ್ದರು. ಅವರ ನಮ್ಮ ಅತ್ತಿಗೆ ಕಡೆಯವರು ಇದ್ದರು ಎಲ್ಲರೂ.
ಹ್ಞೂ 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 ಹ್ಞೂ
ಮೂವತ್ತು ಜನ ಊಟ ಮಾಡಿ
ಹ್ಞೂ
ಅವರು ಎದ್ದು ಎದ್ದು ಇದ್ರು ಗಂಟನೂ ಬಂದಿದ್ದಿಲ್ಲ ಅಂತೆ.
ಹ್ಞೂ
ಆಮೇಲೆ ನಮ್ಮ ಹುಡುಗ ಅವನೇ ಅವನು ಹೋಗಿ ಕೂಗಿರೋದು,
ಹ್ಞೂ
ಬನ್ನಿ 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 ಅಂತ.
ಹ್ಞೂ
ಬಂದಿಲ್ವಲ್ಲ. ಆಮೇಲೆ ಇನ್ನೊಂದ್ಸತಿ ಒಂದು ಅರ್ಧ ಒಂದು ಕಾಲು ಗಂಟೆ ಬಿಟ್ಟು ಅವ್ರ ಫ್ರೆಂಡು ಬಂದು ಕೂಗಿದ್ರಂತೆ.
ಹ್ಞೂ
ನಮ್ಮ ಹುಡುಗಿ ಫ್ರೆಂಡ್ ಇಲ್ಲಿ ಹಡಗನಹಳ್ಳಿಲಿ, ಅವರು ಬಂದು ಕೂಗಿದ್ರಂತೆ, ಬನ್ನಿಯಪ್ಪ ತಿಂಡಿಗೆ ಊಟಕ್ಕೆ ಲೇಟ್ ಆಯ್ತದೆ, ಕೂತ್ಕೊಳ್ಳೋದು ಊಟ ಮಾಡೋದ ಅಂತ.
ಹ್ಞೂ ಹ್ಞೂ ಹ್ಞೂ
ಬಂದಿಲ್ವಲ್ಲ. ಅವಾಗ ಇದು ಕಿಟಕಿಲಿ ಇದು ಬಾಗ್ಲಲ್ಲಿ ಒಂದು ಹೋಲ್ ಇರ್ತದೆ, ಅಲ್ದ್ರಲ್ಲಿ ಐತೆ ಮನೇಲಿ.
ಓಕೆ.
ಆ ಬಾಗ್ಲು ಅವಳು ನೋಡ್ಬಿಟ್ಟು
ಹ್ಞೂ
ಈ ಬಿದ್ದವರೆಲ್ಲ ಕಾಲು ಕಾಣ್ತಾವಲ್ಲ ಅಂತ ಹೇಳ್ಬಿಟ್ಟು ಅವ್ರು ತಾಯಿ ಕರಿಯೋದು ಫೋರ್ ಫೋರ್ ಆಗಿ.
ಹ್ಞೂ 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 ಹ್ಞೂ
ಆಮೇಲೆ ಅವ್ರು ತಮ್ಮ ತ ನಮ್ಮ ನಮ್ಮ ಅತ್ತಿಗೆ ಅವರು, ಆಮೇಲೆ ಆ ಹುಡುಗ ಅಡುಗೆ ಬಡಗದಲ್ಲ ಅವನ್ನೆಲ್ಲ ಬಾಗಿಲು ಮುರಿದಾಕಿರೋದು ಅದು.
ಹ್ಞೂ
ಅದು ಬಾಗಿಲು ಲಾಕ್ಗಳೆಲ್ಲ ಓಪನ್ ಮಾಡಿ
ಹ್ಞೂ
ಕಾಲಲ್ಲಿ ಒದ್ದಿ ಓಪನ್ ಮಾಡಿದ ತಕ್ಷಣ ಇವರು ಆಲ್ರೆಡಿ ನಮ್ಮ ಅತ್ತಿಗೆ ಬಿದ್ದೋಗ್ಬಿಟ್ಟಿರುತ್ತೆ ಅಲ್ಲೇ.
ಹ್ಞೂ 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 ಹ್ಞೂ
ಈ ಸ್ಮೆಲ್ಗೆ.
ಅಷ್ಟೊಂದು ಸ್ಮೆಲ್ ಅದು.
ಹಾಂ, ಮುಕ್ಕಾಲು ಗಂಟೆ ಟೈಮ್ ಆಗಿದೆ ಸ್ಪೀಡಾಗಿ ಅದು.
ಓಕೆ. ಹಾಂ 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 ಹಾಂ
ಒಂದೇ ಸತಿ ಏನಾದ್ರು ಫುಲ್ ಆಗ್ತಿದ್ರೆ ಅವ್ರೂ ಇರ್ತಿಲ್ಲ ಅಂತ ಒಂದು ಡೌಟು.
ಹ್ಞೂ
ಆಮೇಲೆ ಅಲ್ಲಿ ಒಂಚೂರು ಗಾಳಿ ಹೋಗಕ್ಕೆ ಜಾಗ ಇಲ್ಲ ಅಲ್ಲಿ.
ಹ್ಞೂ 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 ಹ್ಞೂ
ಅಷ್ಟು ಮಾಹಿತಿ ಗೊತ್ತು ನಮಗೆ. ಆಮೇಲೆ ನಾನು ಹೋಗಿ ಚೆಕ್ ಮಾಡಿ ಇಷ್ಟು ನೋಡ್ಕೊಂಡು ಬಂದ್ವಿ.
ಹ್ಞೂ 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 ಆಸ್ಪತ್ರೆಗೆ ಏನಾದರೂ ಕರ್ಕೊಂಡು ಹೋಗಿದ್ರಾ ಅವ್ರನ್ನ, ಏನಾದರೂ ಜೀವ ಇರ್ಬೋದೇನೋ ಅಂತೇಳಿ?
ಹಾಂ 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 ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ವಿ, ಗೌರ್ಮೆಂಟ್ ಆಸ್ಪತ್ರೆಗೆ.
ಹ್ಞೂ ಹೋಗುವಷ್ಟೊತ್ತಿಗೆ ಸತ್ತೋಗಿದ್ದಾರೆ ಅಂತ ಹೇಳಿದ್ರಾ?
ಹಾಂ ಹಾಂ ಅವ್ರು ಹೇಳಿದ್ರು ಇಲ್ಲ ಆಗಿಬಿಟ್ಟದೆ ಎಲ್ಲ ಸ್ಪಾಟ್ ಔಟು ಇದು ಅಂತ ಹೇಳಿದ್ರು.
ಹಾಂ. ಓಕೆ ಓಕೆ ಇದಕ್ಕೆ ಮನೆ ಓನರ್ಸ್ ಏನಾದರೂ ಮಾಹಿತಿ ಕೊಟ್ರಾ?
ಇಲ್ಲ, ಮನೆ ಓನರಿಗೆ ಮಾಹಿತಿ ಕೊಡೋಕ್ಕಿಲ್ಲ ಸರ್, ಯಾರೂ ಕೊಡೋಕ್ಕಿಲ್ಲ.
ಅಲ್ಲ ಅಲ್ಲ, ಈಗ ಇದು ಗೀಸರಿಂದ ಈ ಥರ ಸಮಸ್ಯೆ ಆಗಿದೆ, ನೀವು ಇದ್ರ ಬಗ್ಗೆ ಚೆಕ್ ಮಾಡಲಿಲ್ವಾ ಅಂತ ನೀವೇನಾದರೂ ಅವ್ರನ್ನ ಪ್ರಶ್ನೆ ಮಾಡಿದ್ರಾ ಅಂತ ಇದ್ರ ಕುರಿತಾಗಿ?
ಹಾಂ ಇಲ್ಲ ಸರ್, ನಾವು ಈಗ ಚೆಕ್ ಅದು ಕೇಳೋಕ್ಕೆ ನಾವು ಈಗ ಇದು ಸಾವಾಗಿ ಬೆಟ್ಟಪುರ ಬಂದ್ಬಿಟ್ಟು ನಾವು
ಹ್ಞೂ
ಈ ದರ್ದು ಈ ನೋವಿಂದ ಇಲ್ಲೇ ಇದ್ದೀವಿ. ಮಕ್ಳು ಹೋದ್ಮೇಲೆ ಅವ್ರಿಗೆ ಯಾವ ಕೇಳೋದು ಏನು ಹೋಗಿ ಮಾಡ್ತಾರೋದು ಸುಮ್ಮನೆ ಆಗ್ಬಿಟ್ಟಿವಿ
ಹ್ಞೂ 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 ಈಗ ಇದಕ್ಕೆ ನಿಮ್ಮ ಅಣ್ಣವರು ಏನು ಇದು ಮಾಡಿದರು ಅವ್ರನ್ನ?
ಅಷ್ಟೇ ಅಷ್ಟೇ. ಏನು ಸರ್?
ಅಂದರೆ ಈಗ ನಿಮ್ಮ ಅಣ್ಣ ಅಂದರೆ ಈ ಮಕ್ಕಳು ಸಹ ತೀರೋದ್ರಲ್ಲ, ಇದಕ್ಕೆ ನಿಮ್ಮ ಅಣ್ಣವರಾದರೂ ಅವ್ರನ್ನ ಪ್ರಶ್ನೆ ಮಾಡಿದ್ರಾ ಹೇಗೆ ಅಂತ?
ಹಾಂ.
ಯಾಕಂತಂದರೆ ಇದ್ರ ನೀವು ಚೆಕ್ ಮಾಡಿಲ್ಲ, ಏನು ಮಾಡಿಲ್ಲ, ನಾವು ಬಾಡಿಗೆ ಕೊಡ್ತೀವಿ ನಮ್ಮ ಮಕ್ಕಳು.
ಇಲ್ಲ ಇಲ್ಲ ಯಾ ಇಲ್ಲ ಇಲ್ಲ
ಹ್ಞೂ ಹ್ಞೂ
ಇಲ್ಲ ಇಲ್ಲ ಬೇಕಾದ್ರೆ ಒಂದು ನಿಮ್ಮ ನಂಬರ್ಗೆ ವೀಡಿಯೋ ಕಳಿಸ್ತೀನಿ, ಚೆಕ್ ಮಾಡೋದಿರಲಿ. ಕೈಗೆ ಬಂದಿರೋ ಮಕ್ಕಳು ಸತ್ತೋಗ್ಬಿಟ್ರು ಅಂತ ಅವ್ರ ಕಷ್ಟ ಅವ್ರಿಗೆ ಗೊತ್ತು ನಮ್ಮ ಅಣ್ಣನಿಗೆ.
ಹ್ಞೂ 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 ಹ್ಞೂ
ಏನೋ ಅವರು ಇವಾಗ ಗಂಟ ಊಟ ತಿಂಡಿ ಅದ್ರ ಬಗ್ಗೆನೂ ಟೆನ್ಷನ್ ತಗೊಂಡಿಲ್ಲ.
ಏನು ಕೆಲಸ ಮಾಡ್ಕೊಂಡಿದ್ರು ನಿಮ್ಮ ಇವರು?
ನಮ್ಮ ಅಣ್ಣ ಅವರು ಏನು ಮಾಡ್ತಾರಂದರೆ ಮೊದಲು ಚರ್ಮದ ವ್ಯಾಪಾರ ಮಾಡ್ಕೊಂಡಿದ್ರು.
ಹ್ಞೂ
ಈ ಚರ್ಮದ ಬಿಸ್ನೆಸ್ ಹೋದ್ಮೇಲೆ ಆಟೋಗಳಿಗೆ ಟಮಾಟೆ ಮಾರಕ್ಕೆ ಹೋಗ್ತಿದ್ದ ನಮ್ಮಣ್ಣ,
ಹ್ಞೂ ಹ್ಞೂ ಹ್ಞೂ
ತರಕಾರಿ ಮಾರಕ್ಕೆ ಹೋಗ್ತಿದ್ದ,
ಹ್ಞೂ ಹ್ಞೂ ಹ್ಞೂ
ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದ. ಯಾರು ಐನೂರು ರೂಪಾಯಿ ಹಾಂ ನೋಡ್ಕೊತಿದ್ರು.
ಒಟ್ಟು ಕೂಲಿ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡ್ಕೊತಿದ್ರು.
ಆಮೇಲೆ ಅಷ್ಟೇ ಚೆನ್ನಾಗಿ ಸಾ ಅಲ್ಲೇ ಅಷ್ಟೇ ಇಲ್ಲ ಸರ್, ಅಷ್ಟೇ ಚೆನ್ನಾಗಿ ಸಾಕಿದ್ದ ಮಕ್ಳಿಗೆ.
ಈ ಎನ್ ಹ್ಞೂ ಹ್ಞೂ
ಚಪ್ಪಲಿನೂ ತೊಳೆದು ಅವ್ನು ಕೊಡ್ತಿದ್ದ ನಮ್ಮಣ್ಣ.
ಹಾಂ, ಅಂದರೆ ಮಕ್ಕಳ ಮೇಲೆ ಅಷ್ಟೊಂದು ಪ್ರೀತಿ ಇದ್ರು ಹಾಗೆ.
ಮಕ್ಕಳು ಚಪ್ಪಲಿ ಅಲ್ಲಲ್ಲ ಹೇಳ್ದು ಅಷ್ಟು ಪ್ರೀತಿ ಅಂದರೆ ಅಷ್ಟು ಜೀವ.
ಹ್ಞೂ
ಏನು ಬೇಗ ಮಕ್ಳಿಗೋಸ್ಕರ ಮಾಡ್ತಿದ್ದ. ನಾಲ್ಕು ಹೆಣ್ಮಕ್ಳು,
ಓ, ನಾಲ್ಕು ಜನ ಹೆಣ್ಮಕ್ಳೇ?
ನಾಲ್ಕು ಹೆಣ್ಮಕ್ಳು. ಒಬ್ರಿಗೆ ಹಡಗಲಿಗೆ ಮಾಡೋನೆ, ಒಬ್ರಿಗೆ ಅಂಕನಹಳ್ಳಿಗೆ ಮಾಡೋರೆ.
ಹ್ಞೂ ಹ್ಞೂ
ಆ ಥರ ಮಕ್ಳು ಅಂದರೆ ಜೀವ.
ಹ್ಞೂ ಇದು ತೀರೋಗಿರೋ ಹೆಣ್ಮಕ್ಳು ಎಷ್ಟನೇವ್ರು ಇವರು ಇಬ್ರು?
ಒಬ್ಬರು ಇಬ್ಬರು ಅಳುವರು, ಒಬ್ಬರು ಎರಡನೇ ಅವಳು, ಒಬ್ಬನೇ ಒಬ್ಬಳು ನಾಲ್ಕು ನಾಲ್ಕನೇ ಅವಳು.
ಹ್ಞೂ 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 ಹ್ಞೂ
ಆ ಥರ.
ಹ್ಞೂ
ಮೂರನೇ ಅವಳಿಗೆ ಮ ಎರಡನೇ ಅವಳಿಗೆ ಮ ಇದು ಮೂರನೇ ಅವಳಿಗೆ ಮದುವೆ ಮಾಡಿದ್ವಿ ಅಂಕನಹಳ್ಳಿಗೆ.
ಹ್ಞೂ
ಅವಳು ಮೂರನೇ ಅವಳು ಅವಳು
ಹ್ಞೂ
ಇವಳು ಹೇಳುದು ಎರಡನೇ ಅವಳು ನಮ್ಮ ಅಣ್ಣನ ಮಗಳು, ಇಲ್ಲ ಈಗಲೇ ಮದುವೆ ಆಗಲ್ಲ ನಾನು, ಇನ್ನೂ ಒಂದು ಎರಡು ವರ್ಷ ಲೇಟ್ ಅಂದಿದ್ದಕ್ಕೆ ಅವ್ಳಿಗೆ ಮಾಡಿದ್ವಿ.
ಹ್ಞೂ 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 ಓಕೆ, ಇವ್ರು ಏನಾದರೂ ಕಾಲೇಜ್ ಅಂತ ಹೋಗ್ತಾ ಇದ್ರಾ ಅಥವಾ ಮನೇಲೇ ಇದ್ರಾ?
ಇಲ್ಲ, ಮನೇಲೇ ಇದ್ದರು. ಕಾಲೇಜೆಲ್ಲ ಓದಿ ಓದಾದ್ಮೇಲೆ ಇಲ್ಲಿ ಬೆಟ್ಟದಪುರಕ್ಕೆ ಕಂಪ್ಯೂಟ್ರ್ ಜಾಬ್ಗೆ ಹೋಗ್ತಿದ್ರು.
ಹಾಂ. ಹಾಂ.
ಟೆಂಪ್ರವರಿ, ಆ ಥರ ಏನಿಲ್ಲ.
ಹ್ಞೂ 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 ಒಟ್ಟು ಕೂಲಿ ಮಾಡಿಕೊಂಡು ಬದುಕ್ತಿರುವಂಥ ಕುಟುಂಬ ಹಾಗಾದರೆ.
ಆಮೇಲೆ ನಮ್ಮ ಅಣ್ಣ ಹಾಂ, ಕೂಲಿ ಮಾಡ್ಕೊಂಡು ಓದ್ತಿದ್ವಿ ಕುಟುಂಬ ಇದು.
ಹ್ಞೂ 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 ಹಿಂಗೆಲ್ಲ ಆಗಿರೋದು ಒಟ್ಟು.
ಆಮೇಲೆ ನಾವೇನು ಮಾಡಿದ್ವಿ, ನಮ್ಮ ಹತ್ರ ಎರಡು ಆಟೋ ಇತ್ತು. ಅಯ್ಯೋ ಅವ್ರ ಇವ್ರ ಹತ್ರ ಕೂಲಿಗೆ ಹೋಗಲ್ಲ ಅಂತ ನಾವೇ ಆಟೋಗಳು ಕೊಟ್ಬಿಟ್ವಿ, ನೀನೇ ಮಾಡ್ಕೊ, ನೀನೇ ಚೆನ್ನಾಗಿರಪ್ಪ ಅಂತ.
ಹ್ಞೂ ನಿಮ್ಮ ಅಣ್ಣವ್ರಿಗೆ ಕೊಟ್ಟಿದ್ರಿ ನಿಮ್ಮ ಆಟೋಗಳನ್ನು?
ನಾನು ಅವ್ನಿಗೆ ಹಾಂ, ನಾನು ಅವನಿಗಿಂತ ಕಿರಿಯವನು ನಾನು.
ಹಾಂ.
ನಮಗೇನೇನು ತಿನ್ನೋಕೆ ಇಲ್ಲ, ನಾವೇನು ಮಾಡಿದ್ವಿ, ಅವ್ನಿಗೆ ದಾನ ಮಾಡಿದ್ವಿ, ಏನೋ ಒಂದು ಚೆನ್ನಾಗಾಗಲಿ ಅಂತ.
ಹ್ಞೂ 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 ಹ್ಞೂ
ಈಗ ಪೋಸ್ಟ್ ಮಾರ್ಟಮ್ ಅಂತೂ ಆಗದೆ
ಹಾಂ.
ಬಾಡಿಗಳಲ್ಲಿ, ಪಿರಿಯಾಪಟ್ಟಣದಲ್ಲಿ
ಹ್ಞೂ ಹಾಂ, ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿದೆ ಹಾಗಾದರೆ.
ಪೋಸ್ಟ್ ಮಾರ್ಟಮ್ ಎಲ್ಲ ಆಗದೆ.
ಓಕೆ. ಹ್ಞೂ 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 ಯಾರಾದರೂ ಅಧಿಕಾರಿಗಳು ಇದು ಅಲ್ಲಿ ಅವರು ಯಾರಾದರೂ ಸ್ಪಂದನೆ ಮಾಡಿದ್ರಾ?
ಈಗ ಮುಂದೆ
ರಾಜಕಾರಣಿಗಳು, ಜನಪ್ರತಿನಿಧಿಗಳು ಯಾರಾದರೂ?
ಇಲ್ಲ ಇಲ್ಲ, ಯಾರೂ ಸ್ಪಂದನ ಇಲ್ಲ ಇಲ್ಲ, ಯಾರೂ ಮಾಡಿಲ್ಲ ಅವರು.
ಹಾಂ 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 ಅಂದರೆ ದುಡ್ಕೊಂಡು ತಿನ್ನೋ ಕೂಲಿ ಕುಟುಂಬ ಅಂತ ಯಾರು ಕೂಡ ಸ್ಪಂದನೆ ಮಾಡಿಲ್ಲ ಹಾಗಾದರೆ.
ಹಾಂ, ಯಾರೂ ಏನೂ ಏನೂ ಇದು ಏನೂ ಹೇಳಿಲ್ಲ.
ಹ್ಞೂ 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 ಹ್ಞೂ
ಈ ಥರ ಕುಟುಂಬ ಈ ಥರ ಆಗದೆ ಮಾಡೋರು ಏನೂ ಇಲ್ಲ, ಏನೂ ಹೇಳಿಲ್ಲ.
ಹ್ಞೂ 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 ಹ್ಞೂ
ಏನಂದ್ರೆ ಅವ್ರು ಮಾತ್ರ ಒಂದು ಸ್ಟೇಟಸ್ ಹಂಗೆ ಹಾಕೋತಾರಲ್ಲ ಅಷ್ಟೇ. ನೆತ್ತಿಗೆ ಒಂದು ಐದು ಸಾವಿರ ಬೇಕಾದ್ರೆ ಕೊಡ್ತಾರೆ ಬಂದು, ಅಲ್ಲ ಇಸ್ಕೊಂಡಿಲ್ಲ, ಯಾರೂ ಇಸ್ಕೊಂಡಿಲ್ಲ, ಹೇಳ್ತಾರೆ ಧೋರಣೆ.
ಹ್ಞೂ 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 ಹ್ಞೂ
ಫೋಟೋ ಗೀಟೋ ಹಿಡಿತಾರಲ್ಲ ಅಷ್ಟೇ ಕೊಡೋ ಕೊಡೋ ಟೈಮಲ್ಲಿ. ಅದು ಬಿಟ್ಟರೆ ಇನ್ನೇನೂ ಇಲ್ಲ ಬಿಡಿ ಸರ್.
Okay okay.